ಹೊಣೆಗಾರ ನೀನು ನೀವು ಅಲ್ಲ ಸರ್, ನಾನು ಅಲ್ಲ ಸರ್. ಯಾರು ಹೊಣೆಗಾರ? ಮಕ್ಕಳ ಪರಿಸ್ಥಿತಿ ಸರ್? ಒಂದ್ ನಿಮಿಷ, ಆ ಡ್ರೈವರ್ ಕೇಳ್ರಿ, ನೀವು ಕಂಡಕ್ಟರ್ ಕೇಳ್ರಿ. ಏ ಡಿಪೋದವ್ರು ಗಾಡಿ ಲಘು ರೆಡಿ ಮಾಡಂಗಿಲ್ಲ, ಸಾಮಾನ್ ತರ್ಸಿಲ್ಲ, ನೀವ ಹಚ್ಚಿ ಹೇಳ್ರಿ ಬಿ ಎಂ ಅವ್ರಿಗೆ ಅಂತ ಹೇಳ್ತಾರೆ. ಇವ್ರು ನಮಗೆ ರೆಸ್ಪಾನ್ಸ್ ಮಾಡ್ತಾರ.
ಆಯ್ತು, ನಿಮ್ ಅಲ್ಲ ಈಗ ಬಂದಾರ ಇಲ್ಲಿ ನಿಮ್ಮ ಮಾತಿ ಬೆಲೆ ತಗೊಂಡ್ ಬಂದಾರ.
ಹ್ಮ್ ನಾ ಅದಕ್ಕೆ
ನಾಳೆಯಿಂದ ನಿಮ್ ಸಮಸ್ಯೆ ಬಗೆಹರಿಸ್ತಾನ ಅಂತ ಹೇಳ್ಯಾರ.
ಹ್ಮ್
ಆಯ್ತು, ಒಂದೆರಡು ದಿನ ವೇಟ್ ಮಾಡ್ರಿ.
ಹಾ ಸರ್, ಯಾರ್ ಟೈಮ್ ಸರ್?
ಮತ್ತು ಹಂಗ ಸಮಸ್ಯೆ ಇದ್ರ ನಾವ್ ಮೇಲ್
ಸರ್ ಒಂದು ವಾರ ವೇಟ್ ಮಾಡ್ತೀನಿ, ಒಂದು ವಾರ ವೇಟ್ ಮಾಡ್ತೀನಿ.
ಹಾ
ಆಮೇಲೆ ಒಂದು ಸರ್, ಒಂದು ಹುಲ್ಕೊಪ್ಪಕ್ಕೆ ಒಂದು ಚಲೋ ಬಸ್ ಸರ್, ಅದು ಹುಲ್ಕೊಪ್ಪಕ್ಕೆ ಹೋಗ್ಬೇಕು, ಧಾರವಾಡಕ್ಕೆ ಬರ್ಬೇಕು.
ಒಂದ್ ಯಾವ್ದಾರ ಚಲೋದ್ ನೋಡಿ ಹಾಕ್ಬಿಡ್ರಿ ಮೇಡಮ್ ಗಾಡಿ.
ಚಲೋ ಬಸ್ ಮೇಡಮ್. ಮೇಡಮ್ ಮೇಡಮ್ ಒಂದ್ ನಿಮಿಷ ಕೇಳ್ರಿ ಮೇಡಮ್, ಒಂದ್ ನಿಮಿಷ ಕೇಳ್ರಿ. ನಾನು ಮಕ್ಕಳ ದೃಷ್ಟಿಯಿಂದ ಕೇಳತ್ತೀನಿ, ಅದು ಮಕ್ಕಳಿಗೆ ಅಷ್ಟೇ ಸೀಮಿತ ಆಗಿದೆ. ನಾ ಅದನ್ನ ಪಾಪ ಇಲ್ಲಿ ನೋಡ್ರಿ, ಸೈನ್ಸ್ ಕಾಮರ್ಸ್ ಅದಾವ, ಅವ್ರ ಮುಂದಿನ ಭವಿಷ್ಯ ಏನ್ರಿ ಪಾಪ?
ಒಂದ್ ಚಲೋ ಗಾಡಿ ಬಿಡೋಣ. ಹಾ
ನಾ ನಾವು ನಮ್ದು ವಿಚಾರ ಮಾಡಿದ್ರೆ ಆ ಮಕ್ಕಳ ಮುಂದಿನ ಭವಿಷ್ಯ ಏನು?
ಅಲ್ಲ ಆಯ್ತಾ,
ಸೊ ಹಂಗಾಗಿ ಮಕ್ಕಳಿಗೆ ಸಂಬಂಧಪಟ್ಟಂಗೆ ಸರ್, ಸರ್ ನಮಗ
ತಡ್ರಿ ಮಾತಾಡ್ರಿ.
ಮಕ್ಕಳ ಸಲುವಾಗಿ ಮೇಡಮ್ ನಾನ್ ನಿಮ್ಗೆ ಹಂಬಲ್ ಆಗಿ ಬಹಳ ಪೂರಾಗಿ ರಿಕ್ವೆಸ್ಟ್ ಮಾಡ್ತೀನಿ ಸರ್.
ಈಗ ಆಯ್ತು ತಡ್ರಿ.
ಮಕ್ಕಳ ಸಲುವಾಗಿ ಒಂದು ಬಸ್ಸು ಧಾರವಾಡದಾಗಿದ್ರೆ ಒಂದು ಬಸ್ ಹುಲ್ಕೊಪ್ಪಾಗಿರ್ಬೇಕು ಸರ್. ಅದು ಆಪರೇಟ್ ಮಾಡಕ್ ಮೇಡಮ್ ಈಗ ಬರ್ತೈತಿ, ಹಾ ಹಾ ಬರ್ತೈತಿ.
ಇಲ್ಲ ಅದ ಟೈಮಿಂಗ್ ಐತಿ.
ಅವೆರಡೂ ಬಸ್ ಸರ್ ಚಲೋ ಬಸ್ಸ ಇರ್ಬೇಕು. ನಾವ್ ಈ ಹಿಂದ ಇವ್ರಿದ್ರು ಪಿ ಪಿ ಕಾಳೆ ಅವ್ರು, ಅವರಿಗೆ ಸ್ಟ್ರೈಕ್ ಮಾಡಿ ಮನವಿ ಕೊಟ್ಟಿದ್ ನಮ್ಮ ಹತ್ರ ಐತೆ, ಅದನ್ನ ಕೊಡಂದ್ರು ನಾವು ಕೊಡ್ತೇವೆ. ಎರಡು ಬಸ್ ಸರ್ ಚಲೋ ಬಸ್, ಆ ಬಸ್ ನಿಲ್ಲಬಾರ್ದು ಸರ್ ನಮಗೆ ಕೇಳಂತ ಸರ್. ನೀವು ನಿಲ್ಲು ಬಸ್ ಕೊಟ್ರೆ ನಿಂತ ನಿಂತಂದ್ರೆ ನಾವ್ ಏನ್ ಮಾಡೋಣ ಸರ್?
ಅಲ್ಲ ಹಂಗಲ್ಲ, ಏ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಹಂಗಲ್ಲ, ಹಿಂಗ್ ಕಂಡೀಷನ್ ಅಲ್ಲ, ಅದು ರನ್ನಿಂಗ್ ಇರ್ತದ ಗಾಡಿ. ಹೆಚ್ಚು ಕಡಿಮೆ ಸ್ವಲ್ಪ ಹೆಚ್ಚು ಕಡಿಮೆ ಆಗೋದನ.
ಹೌದು ಸರ್, ಚಲೋ ಬಸ್ ಕೊಟ್ರೆ ಯಾಕೆ ನಿಲ್ತಾವ ಸರ್ ಅವು
ಈಗ ಅಲ್ಲಿ ಚಲೋ ಬಸ್ ಆದ್ರೂ ಆಗದ ನಮಗ ಜ್ವರ ಬರೋದು ನೆಗಡಿ ಅದು ಆಗುಲ್ಲ, ಹಂಗ ಆಗತ್ತವ.
ಸರ? ಆ ಕೆ ಕೆ ಇಪ್ಪತ್ತೈದು ಗಾಡಿ ಒಂದ್ ಬಾಗಲಕೋಟೆಗೆ ಓಡಿಸ್ತಾರೆ, ಏನ್ ಸರ ಉಜ್ಜಯಿನಿಗೆ ಓಡಿಸ್ತಾರೆ, ಏನ್ ಮಾಡೋದು ತಗೊಂಡ್ರಿ ಸರ್?
ಅವು ಎಲ್ಲಾ ಕಡೆ ಸರ್ವಿಸ್ ಕೊಡಬೇಕ. ನಿಮ್ ಊರ್ ಒಂದ ಅಲ್ಲ, ನಿಮಗ ನಿಮ್ಮ ನಿಮ್ಮ ಊರಿಗೆ ಒಳ್ಳೆ ಬಸ್, ನಿಮ್ಮ ಊರಿಗೆ ಒಳ್ಳೆ ಬಸ್ ಕೊಟ್ರ ಆತ.
ಮತ್ ಈ ಮತ್ ನಮ್ಮೂರ್ ಯಾಕೆ ಕೊಡಂಗಿಲ್ಲ ಸರ್? ನಮ್ಮೂರಿಗೆ ಯಾಕೆ ಕೊಡಂಗಿಲ್ಲ ಹೇಳ್ರಿ? ಎರಡು ಬಸ್ ಸರ್, ಒಂದ್ ಒಂದು ಮಕ್ಕಳ ಸರ್, ಅದು
ಹಾ ಅಷ್ಟ
ಏ ಅಭಿ ಸ್ವಾಮಿಗಳೇ, ಮೇಡಮ್ ಕೂಡ ಮಾತಾಡ್ರಿ, ಸರ್ ಕೂಡ ಯಾಕೆ ಮಾತಾಡ್ತೀರಿ?
ಯಾವಾಗ ಹಾಕಂತಾರೆ ಮಕ್ ಮಕ್ಕಳ ಟೈಮ್ ಒಳಗ ಅಲ್ಲ ಮೇಡಮ್ ಕೇಳ್ಕೊತಾರ
ಮೇಡಮ್ ಕೂಡ ಮಾತಾಡ್ರಿ.
ಏ ಸುಮ್ನೆ ರೀ, ನಾವು ಐದ್ ಸಾವಿರ ಆರ್ ಸಾವಿರ ಇರೋ
ಏ ಬಿಡ್ರಿ ಸ್ವಾಮಿಗಳೇ,
ಆಯ್ತು, ಮುಗಿಸ್ರಿ ನಿಮ್
ಜನಸಂಖ್ಯೆ,
ಕೂಡ ಮಾತಾಡ್ರಿ ಇಲ್ಲಿ.
ಸಮಸ್ಯೆ. ಹಾ
ಐದ್ ಸಾವಿರ ಆರ್ ಸಾವಿರ ಇರೋ ಜನಸಂಖ್ಯೆಗೆ ಬಸ್ ರೆಗ್ಯುಲರ್ ಓಡ್ತಾವ್ರಿ.
ಮುಗಿಸ್.
ಮ್ಯಾನೇಜರ್ ನಿಂತಾರ.
ಹದಿನೆಂಟು ಸಾವಿರ ಇರೋ ಜನಸಂಖ್ಯೆ ಇವ್ರಿಗೆ ಯಾಕೆ ಓಡಲ್ರಿ ಮೇಡಮ್?
ಸರ್.
ಮಾತಾಡಿ ಹೇಳಿದ್ನಲ್ಲ ಅವ್ರಿಗೆ ಸಮಸ್ಯೆ, ನಿಮ್ ನಿಮ್ದೇ ಸ್ಟೇಟ್ಮೆಂಟ್ ಅಂತ ನಾ ಹೇಳಿದ್ನಲ್ಲ, ಅವರು ಹೇಳಿದ್ರಲ್ಲ, ಹೇಳಿದ್ಮೇಲೆ
ಏ ಏ ವ್ಯವಸ್ಥೆ ಮಾಡ್ತಾ ಬಿಡ್ತಾರೆ.
ಹೇಳಿ ನಮಗೆ ಆ, ಒಂದು ನಿಮ್ ಮ್ಯಾಗ ವಿಶ್ವಾಸ ಇಟ್ಟು ನಾವೀಗ ಹೋಗುನು.
ಏನ ಎಲ್ಲಾರು ಒಂದ್ ಮಾತಾಡೋದು
ಇಲ್ಲಪ್ಪ ಸರ್, ಒಂದ್ ನಿಮಿಷ ಸರ್, ಒಂದ್ ಯಾಕಂದ್ರೆ ಸರ್ ಕೇಳಿ ಸರ್, ಪೂರ ಕೇಳಿ
ಏ ವಿಶ್ವಾಸ ಇಡು, ವಿಶ್ವಾಸ
ಸರ ಬಾಳ ಸಲ ಆಗ್ಯಾವ್ರಿ. ಇದೇನ ಫಸ್ಟ್ ಅಲ್ರಿ ನಮಗ ಫಸ್ಟ್ ಅಲ್ರಿ.
ನಾವು ಎಲ್ಲ ಸಾಲ್ಯಾಗ ಬಸ್ನಾಗ ಓಡಾಡಕ್ ಕಲ್ತಾರ, ವಿಶ್ವಾಸ ಇಡ್ರಿ, ಒಳ್ಳೇದಾಕತೆ.
ಸರ್, ವಿಶ್ವಾಸ ಹೋಗಿಬಿಟ್ಟೈತಿ. ಒಂದು ಇಲ್ಲಪ್ಪ,
ಹಾ, ಆಗತೈತಲ್ರಿ ಸರ. ಈಗ ಎಂಟು ಗಂಟೆ ಮಟ ನಿಂದ್ರು ದಾಟ್ದಾಗ.
ಒಂದು ನಾ ರೈಟಿಂಗ್ ಒಳಗ್ ಬರ್ದ್ ಕೊಡ್ತೀನಿ ಅಂತಂದ್ರೆ ಎರಡು ಬಸ್ಸನ್ನ ನಾನು ಲಾಡ್ ಅವ್ರ ಕಡೆಯಿಂದ ಮೇಡಮ್ ಅವ್ರಿಗೆ ಖುದ್ದಾಗಿ ಫೋನ್ ಮಾಡ್ತಂದ್ರೆ ನಾನು ಮಾಡ್ಸಕ್ ರೆಡಿ ಇದೀನಿ.
ಮತ್ ಯಾರ್ಗ ವ್ಯವಸ್ಥೆ ಮಾಡ್ಸೋ ಗಾಡಿ.
ಇಲ್ಲಪ್ಪ, ಇಲ್ಲ ಇಲ್ಲ, ನೀವು ಕೊಡ್ತೇನಂದ್ರೆ ನೀವು ಕೊಡ್ರಿ
ಮಾಡ್ಬಿಟ್ರೆ ಬಾ ಪುಣ್ಯ ಬರ್ತದ ನೋಡಪ್ಪ.
ಇಲ್ಲ, ಎರಡ್ ಗಾಡಿ ವ್ಯವಸ್ಥೆ ಮಾಡಿ ನಿಮ್ ಊರ್ ಬಿಟ್ಟು ಎಲ್ಲಿ ಅಳಿಗಾಡುದಿಲ್ಲ ಅವ್ರು.
ಮೇಡಮ್. ಹೌದು ಮೇಡಮ್, ಎಸ್ ಸರ್, ನಾ ಇದನ್ನ ಮಾಡ್ತೇನೆ ಮೇಡಮ್. ನೀವು ಲಾಡ್ ಅಲ್ಲ ಮೇಡಮ್, ನೀವು ಲಾಡ್ ಅವ್ರ ಕಡೆ ಬಂದು ಆಮೇಲೆ ಸ್ವಲ್ಪ ರಸ್ತೆ ಮಾಡ್ಸಂತ ನೀವು
ಹಾ, ನಾವ್ ರಸ್ತೆ ಮಾಡಿಸ್ಕೊತೇವೆ, ನೀ ಯಾರು ವ್ಯವಸ್ಥೆ ಮಾಡಿಬಿಡು ಸಾಕು.
ನೀವ್ ಹೇಳ್ರಿ. ಎಲ್ಲ ಅಲ್ಲಿ ಇರ್ತದೆ ಕನೆಕ್ಟಿವಿಟಿ.
ಆಯ್ತು, ಮತ್ತಂತೇಳಿ
ಹಾ, ಏ ಎಲ್ಲ ಇದೆಲ್ಲ ಆತ. ಇನ್ನೊಂದ್ ಹೇಳ, ಬ್ಯಾರೆ ಊರನವ್ರು ಮಾಡಿದ್ರೆ ನಮ್ಮ ಊರಿಗೆ ಬಸ್ ಹೋಗ್ಬೇಕ, ಅವ್ರ ಊರವ್ರ ಬಸ್ ತಗೊಂಡಾರ, ನಮ್ಮ ಊರ ಬಸ್ ತಗೊಂಡ್ರಿ.
ಅದು ನಾವ್ ಹೇಳಕ್ಕಾಗುಲ್ಲ.
ಮಂಗ ಮಾಡಿಲ್ಲ ಅಂದ್ರೆ ಈಗ ಓ ಬ್ಯಾರೆ ಅಲ್ರಿ ಮೇಡಮ, ಈಗ ನೋಡ್ರಿ ಈಗ
ಸರಿ, ಇದು ಸಮಸ್ಯೆ ಅಲ್ವೋ?
ಅಲ್ರಿ ಸಮಸ್ಯೆ ಈಗ ನಮ್ಮ ಊರನವ್ರನ್ನ ತರ್ಸಿರಲ್ರಿ. ಈಗ ಬ್ಯಾರೆ ಊರನವ್ರ ತರ್ಬಿದ್ರ ನಮ್ಮ ಊರ್ ಬಸ್ ಏನಿದ್ರ ನಮ್ಮ ಊರ್ ಬಸ್ ಬಿಡ್ಬೇಕು.
ಆಯ್ತು ಆಯ್ತು ಬಿಡ, ಆಯ್ತು ಬಿಡ,
ಈಗ ಮತ್ ನಮ್ಮನ್ನ ಯಾಕೆ ತರ್ಸಿರಿ? ಈಗ ನಮ್ಮನ್ನ ಯಾಕೆ ತರ್ಸಿರಿ? ಅದನ್ನ
ಆಯ್ತಾ, ಆಗ್ಲಿ, ಅದರ ಅದ
ಇನ್ ಮೇಲೆ ಸ್ಟ್ರೈಕ್ ಆದ್ರೆ ನಮ್ಮೂರ್ ಬಸ್ ನಮ್ಮೂರ್ ಹೋಗ್ಬೇಕ, ಅವ್ರ ಊರನವ್ರ ಅಟ್ಟ ಬರ್ಬೇಕ್ರಿ.
ಆಯ್ತು.
ನಮ್ ಊರ್ ಬಸ್ ಬರ್ಬೇಕಲ್ಲ.
ಆಯ್ತು.
ಎರಡು ಬಸ್ ಕೊಡೋದ್ರಾಗ ನಿಮ್ಮ ಅನಿಸಿಕೆ ಹೇಳ್ರಿ. ಏ ಸುಮ್ಮಿರಿ, ಏ ಅವಿ, ಏ ಸರ ಸುಮ್ಮಿರಿ. ಮೇಡಮ್ ಮಾತಾಡ್ತಾರ, ಮೇಡಮ್ ಮಾತು ಎಲ್ಲಾ ಮಕ್ಕಳು ಕೇಳಿಸ್ಕೊರ ಒಂದಿಟ ಹೇಳ್ರಿ ಮೇಡಮ್. ಎರಡು ಬಸ್ಸು ಚಲೋ ಬಸ್ಸು, ಗ್ಯಾರಂಟಿ ಇರುವಂತಹ ಬಸ್ಗಳನ್ನ ಮಕ್ಕಳ ಅನುಕೂಲಕ್ಕಾಗಿ.
ನೀ ಏನ್ ಓದಿತಮ್ಮ? ಒಂದ್ ಸೆಕೆಂಡ್, ನೀ ನೀ ಏನ್ ಕಲ್ತಿ?
ಹಾ, degree L L B madam.
Degree L L B ಮಾಡಿಯಲ್ಲ, ಡಿಗ್ರಿ ಎಲ್ ಎಲ್ ಬಿ ಮಾಡಿದ್ರು ನಿನಗ ನಾಲೆಜ್ ಇರ್ತೈತಲ್ಲ ಬಸ್ಸಿಂದ.
ಹಾ ಮೇಡಮ್, ನನ್ನ ವೈಯಕ್ತಿಕ ಬೇಡ, ನನ್ನ ವೈಯಕ್ತಿಕ ಬೇಡ.
ತಮ್ಮ ತಡಿ ಒಂದ್ ಸೆಕೆಂಡ್, ನಾ ಹೇಳ್ತೇನೆ. ಗಾಡಿ ಹೇಳತ್ತೀನಿ ನಾ, ಗಾಡಿದ್ ನಿನಗ ನಾವು ನಾಲೆಜ್ ಇರ್ತೈತೆ ಹೌದಿಲ್ಲ? ಕೆಳಗಡೆ ಪಾಠ ಅಂತ ಇರ್ತೈತಲ್ಲ,
ಶಾಂತ ಅದ್ಯಾ ಎಲ್ಲದ
ಗೊತ್ತು ಮೇಡಮ್, ಮೇಡಮ್ ಗೊತ್ತು ರೀ
ಹ್ಯಾಂಗರ್ ಅಂತ ಇರ್ತೈತ, ಸಕಲ್ ಅಂತ ಇರ್ತೈತ.
ಕಿತ್ತೂರು ರಾಣಿ ಚೆನ್ನಮ್ಮ.
ಮೇಡಮ್. ನಾನು ಏನು ಕೇಳತ್ತೀನಿ, ಹಾ ಹೇಳ್ರಿ.
ತಡಿ ತಡಿ ಹೇಳತ್ತೀನಿ ನಾನು, ಅದ ಮ್ಯಾಟ್ರ್ ಬರತ್ತೀನಿ ನಾನು ಈಗ. ಇರ್ತೈತೆ ಹೌದಿಲ್ಲ?
ಮೇಡಮ್ ಮಾಡಿ ನಿಮ್ಮ ಸಲುವಾಗಿ ರೀ.
ನಿನಗ್ ನ್ಯೂ ಬ್ರ್ಯಾಂಡ್ ಗಾಡಿ ಆ ಲೈನಿಗೆ ಕೊಟ್ಟರು ಸತಕ ನೀ ಅರ್ಥ ಮಾಡ್ಕೊಳಕ್ ತಯಾರಿಲ್ಲ.
ಅಲ್ಲ, ನಮ್ಮ ಮಕ್ಳು ಇದ್ದಂಗೆ ನೀವು.
ಏ ವಿಡಿಯೋ ಮಾಡ್ಕೊರಿ ಮೇಡಮ್ ನೀವು.
ನಾನು ನ್ಯೂ ಬ್ರ್ಯಾಂಡ್ ಗಾಡಿ ನಿನ್ ಲೈನಿಗೆ ಕೊಟ್ಟರು ಸತಕ ರೋಡ್ ರಿಪೇರಿ ಆಗದ ಹೊರತು ನಿನ್ನ ಗಾಡಿ ಅದು ಸುದ್ದುಳಾಗಿ ಹೋಗಿ ಬರೋದಿಲ್ಲ. ಅದನ್ನ ನಾನು ನಿನಗ ಹೇಳ್ತಾ ಇದ್ದೀನಿ ತಮ್ಮ, ಹೌದಾ?
ಓಕೆ ಮೇಡಮ್, ನಾ ಅಗ್ರಿ, ನಾ ಒಪ್ತೇನೆ.
ನಿನಗೆ ಎಂತ ಬ್ರ್ಯಾಂಡ್ ಗಾಡಿ ಕೊಟ್ರು ನನಗೆ ಆ ರೋಡ್ ರಿಪೇರಿ ಆಗದ ಹೊರತು ನಿನ್ನ ಗಾಡಿ ನೀಟಾಗಿ ಹೋಗಿ ಬರೋದು ಗ್ಯಾರಂಟಿ ಇಲ್ಲ.
ಹಾ
ಅದಕ್ಕೆ ನಾ ಏನ್ ಹೇಳಕತ್ತೀನಿ ನಿನಗ.
ನೀವು ಕೊಡ್ರಿ ಮೇಡಮ್ ಗಾಡಿ. ಆಮೇಲೆ ಒಂದು ಮೇಡಮ್, ಮೇಡಮ್ ಮೇಡಮ್ ಒಂದು ನೀವು ಹೇಳಿದ್ರಲ್ಲ.